ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಮೊಬೈಲ್ಗೆ ಒಂದು ಮೇಲ್ ಬಂತು. ನಾನು ಬೆಂಗಳೂರಿನಿಂದ ಹೊರಡುವ ಮೊದಲು ಒಂದು ದಿನ ಇಲ್ಲಿಯ ಒಂದು IT ಕಂಪನಿಯ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದೆ. ಅವರ ಕಡೆಯಿಂದ ಈಗ ಮೇಲ್ ಬಂದಿದೆ. ನನಗೆ ಆ ಕಂಪನಿಯಲ್ಲಿ ಕೆಲಸ ಸಿಕ್ಕಿದೆ ಎಂದು, ನಾಡಿದ್ದೇ ಅಲ್ಲಿ ಜಾಯಿನ್ ಆಗಬೇಕೆಂದು ಮೇಲ್ ಮೂಲಕ ತಿಳಿಸಿದ್ದರು. ಇಲ್ಲಿಯೇ ಕೆಲಸ ಸಿಕ್ಕಿದ್ದು ಖುಷಿಯಾಯಿತು. ಆದರೆ ನಾಡಿದ್ದೇ ಜಾಯಿನ್ ಆಗಬೇಕಂದ್ರೆ ಹೇಗೆ? ಒಂದು ರೀತಿಯಲ್ಲಿ ಒಳ್ಳೆಯದೇ ಆಯಿತು. ಮನೆಯಲ್ಲಿ ಸುಮ್ಮನೆ ಕುಳಿತು ಏನು ಮಾಡಲಿ? ಸಾಧ್ಯವಾದರೆ ನಾಳೆ ಅಮ್ಮನ ಮನೆಗೆ ಹೋಗಬೇಕು. ಮದುವೆಯಾದ ನಂತರ ಮೊದಲನೇ ಸಾರಿ ಅಮ್ಮನ ಮನೆಗೆ ಹೋಗುವುದರಿಂದ ಒಬ್ಬಳೇ ಹೋಗಲಾಗುವುದಿಲ್ಲ. ನನ್ನೊಂದಿಗೆ ಅವರು ಬರಬೇಕು. ಆದರೆ ಅವರು ಬರುವರೋ ಇಲ್ಲವೋ ಎಂದು ತಿಳಿಯದು. ಏನೇ ಆಗಲಿ ಕೇಳಿ ನೋಡೋಣ. ಅವರು ಇಲ್ಲ ಎನ್ನಲಾರರು ಎಂದು ನಂಬುತ್ತೇನೆ. ಮೊದಲು ಅತ್ತೆ ಮಾವನಿಗೆ ಕೆಲಸದ ವಿಷಯ ಹೇಳಬೇಕು ಎಂದುಕೊಂಡೆ. ಅವರಿಬ್ಬರನ್ನು ಅರಸಿಕೊಂಡು ಅವರ ರೂಮಿಗೆ ಹೋದೆ. ಆಗ ಅತ್ತೆ ಮಾವ ಮಾತನಾಡುತ್ತಿರುವುದು ಕೇಳಿಸಿತು. ಆ ಹುಡುಗಿಗೆ ಅನ್ಯಾಯ ಆಗಬಾರ್ದು. ಅವಳು ಯಾವ ತಪ್ಪನ್ನು ಮಾಡಲಿಲ್ಲ. ಇವನು ಹಳೆಯದನ್ನು ಮರೆತು ಅವಳ ಜೊತೆ ಹೊಂದಿಕೊಂಡು ಬಾಳಲೇಬೇಕು. ಸುಮ್ಮನೆ ಆ ಹುಡುಗಿಯ ಬಾಳು ಹಾಳಾಗಲು ನಾನಂತೂ ಬಿಡುವುದಿಲ್ಲ ಎನ್ನುತ್ತಿದ್ದರು ಅತ್ತೆ. ಇಬ್ಬರು ಮಾತನಾಡುವಾಗ ಕದ್ದು ಕೇಳುವುದು ಸಭ್ಯತೆ ಅಲ್ಲ. ಆದರೆ ನಾನು ಬೇಕೆಂದು ಅವರ ಮಾತನ್ನು ಕೇಳಿರಲಿಲ್ಲ. ಅವರ ಬಳಿ ಮಾತನಾಡಲು ರೂಮಿಗೆ ಹೋದಾಗ ಅವರು ಮಾತನಾಡುತ್ತಿದ್ದುದು ನನ್ನ ಕಿವಿಗೆ ಬಿತ್ತು. ಅವರ ಮಾತಿನಿಂದ ಒಂದು ವಿಷಯ ಸ್ಪಷ್ಟವಾಯಿತು, ಅವರು ನನ್ನ ಬಗ್ಗೆಯೇ ಮಾತನಾಡುತ್ತಿದ್ದಾರೆ ಎಂದು. ಹಳೆಯದೆಲ್ಲ ಮರೆಯಬೇಕು ಎಂದರೆ ಅವರ ಜೀವನದಲ್ಲಿ ಹಿಂದೆ ಏನೋ ನಡೆದಿದೆ. ಬಹುಶಃ ಅದೇ ಕಾರಣಕ್ಕೆ ಆಗಿರಬಹುದಾ ಅವರು ಪ್ರೀತಿ ಬಗ್ಗೆ ಭರವಸೆ ನೀಡದೇ ಇದ್ದುದು? ಒಂದು ವೇಳೆ ಅವರು ಯಾರನ್ನಾದರೂ ಪ್ರೀತಿಸಿರಬಹುದಾ? ಇದಕ್ಕೆಲ್ಲ ಉತ್ತರ ನೀಡಬೇಕಾದವರು ಅವರೇ. ನಾನು ಈ ರೀತಿಯೆಲ್ಲ ಪ್ರಶ್ನೆ ಕೇಳಿ ಬಹುಶಃ ಹಾಗೇನೂ ಇಲ್ಲದಿದ್ದರೆ ನಾನು ಅವರನ್ನು ಸಂದೇಹಪಟ್ಟ ಹಾಗೆ ಆಗುತ್ತದಲ್ವ? ಅತಿಯಾಗಿ ಯೋಚಿಸುವ ಬದಲು ಮೊದಲು ಅತ್ತೆ ಮಾವನಿಗೆ ಕೆಲಸದ ವಿಷಯದ ಬಗ್ಗೆ ಹೇಳುವ ಎಂದನಿಸಿತು. ಅತ್ತೆ ಎಂದೆ. ಅವರಿಬ್ಬರು ತಮ್ಮ ಮಾತನ್ನು ನಿಲ್ಲಿಸಿ, ವೃದ್ಧಿ ಬಾಮ್ಮ ಎಂದರು. ನಾನು ಅವರ ಬಳಿಗೆ ಹೋಗಿ, ಅತ್ತೆ ಮಾವ, ನಾನು ಇಲ್ಲಿ IT ಕಂಪನಿಯ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದೆ. ನನಗೆ ಈಗ ಅಲ್ಲಿಂದ ಮೇಲ್ ಬಂತು. ನಾಡಿದ್ದು ಜಾಯಿನ್ ಆಗಬೇಕು ಅಂತ ಹೇಳಿದ್ದಾರೆ. ನಾನು ಹೋಗಬಹುದಲ್ವಾ ಎಂದು ಕೇಳಿದೆ. ನಮ್ಮದೇನು ಅಭ್ಯಂತರ ಇಲ್ಲ ಅಮ್ಮ, ನಿನಗೆ ಕೆಲಸಕ್ಕೆ ಹೋಗೋದು ಇಷ್ಟ ಇದ್ದರೆ ನೀನು ಹೋಗಬಹುದು ಎಂದರು ಮಾವ.
Thanks ಎಂದು ಹೇಳಿ ನನ್ನ ರೂಮಿಗೆ ಬಂದೆ. ರಾತ್ರಿ ನಮ್ಮೆಲ್ಲರ ಊಟವಾದ ನಂತರವೂ ಅವರಿನ್ನೂ ಮನೆಗೆ ಬಂದಿರಲಿಲ್ಲ. ಅವರ ಕರ್ತವ್ಯದ ಬಗ್ಗೆ ಅರಿವಿದ್ದರೂ ಇಷ್ಟು ಹೊತ್ತಾದ ಬಳಿಕವೂ ಅವರು ಬರದೇ ಇದ್ದಾಗ ಮನಸ್ಸಿನಲ್ಲಿ ಯಾವುದೋ ಆತಂಕ, ಭಯ. ಅವರಿಗೆ ಏನೂ ಆಗದಿರಲಿ ಕೃಷ್ಣ, ಅವರು ಜೋಪಾನವಾಗಿ ಮನೆ ಸೇರಲಿ ಎಂದು ಆ ದೇವರಲ್ಲಿ ಮೊರೆ ಇಡುತ್ತಿದ್ದೆ. ಅವರ ದಾರಿ ಕಾಯುತ್ತಾ ಮನೆಯ ಮುಂದೆ ಕುಳಿತಿದ್ದ ನನ್ನ ಬಳಿ ಅತ್ತೆ ಬಂದವರೇ, ವೃದ್ಧಿ, ಅವನು ಬರುವುದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನೀನು ಹೋಗಿ ಮಲಗಮ್ಮ, ಅವನ ಕೈಯಲ್ಲಿ ಇನ್ನೊಂದು ಕೀ ಇದೆ, ಅವನು ಬಂದಮೇಲೆ ತಾನೇ ಊಟ ಬಡಿಸಿ ಊಟ ಮಾಡ್ತಾನೆ. ಮೊದಮೊದಲು ನಾನು ನಿನ್ನ ಹಾಗೆ ಅವನ ದಾರಿ ಕಾಯುತ್ತಾ ಕೂತ್ಕೊಳ್ತಿದ್ದೆ. ಆಮೇಲೆ ಅವನೇ ನನಗೆ, ಅಮ್ಮ ನನ್ನ ಕೆಲಸವೇ ಹಾಗೆ, ನಾನು ಯಾವಾಗ ಮನೆಗೆ ಬರ್ತೇನೋ ಹೋಗ್ತೇನೋ ನನಗೆ ಗೊತ್ತಿಲ್ಲ, ನೀನು ನನಗೋಸ್ಕರ ನಿದ್ದೆಗೆಟ್ಟು ಆರೋಗ್ಯ ಹಾಳು ಮಾಡ್ಕೋಬೇಡಮ್ಮ ಎಂದು ಹೇಳಿದ್ದ. ಅದರ ನಂತರವೇ ನಾನು ಅವನಿಗೋಸ್ಕರ ಕಾಯುವುದನ್ನು ನಿಲ್ಲಿಸಿದೆ. ನೀನು ಹೋಗಿ ಮಲಗಮ್ಮ ಎಂದರು. ಯಾಕೋ ಗೊತ್ತಿಲ್ಲ, ಅವರು ಮನೆಗೆ ಬರುವವರೆಗೆ ಅವರನ್ನು ನೋಡುವ ತನಕ ನನಗೆ ಸಮಾಧಾನ ಸಿಗುವುದಿಲ್ಲ ಎಂದನಿಸಿತು. ಅದಕ್ಕಾಗಿಯೇ ಅತ್ತೆಯ ಬಳಿ, ಅತ್ತೆ ನನಗೆ ಯಾಕೋ ನಿದ್ದೆ ಬರ್ತಿಲ್ಲ, ಅದಕ್ಕೆ ನಾನು ಸ್ವಲ್ಪ ಹೊತ್ತು ಇಲ್ಲೇ ಇರ್ತೇನೆ ಎಂದೆ. ಅವರು ಮತ್ತೇನೂ ಮಾತನಾಡದೆ ಅಲ್ಲಿಂದ ಹೋದರು. ಹೀಗೆ ಅಲ್ಲಿ ಕುಳಿತಿರುವಾಗ ಪಕ್ಕಕ್ಕೆ ತಿರುಗಿದರೆ ಅಲ್ಲಿ ಇನ್ನೊಂದು ಮನೆ, ನೋಡಲು ನಮ್ಮ ಮನೆಯ ಹಾಗೆಯೇ ಇದೆ. ಅದು ಯಾರ ಮನೆ ಇರಬಹುದು? ಒಂದು ವೇಳೆ ಅತ್ತೆಯ ಅಥವಾ ಮಾವನ ಸಂಬಂಧಿಕರ ಮನೆಯಾಗಿರಬಹುದಾ? ಅವರು ಬರುವ ತನಕ ಸಮಯ ಹೋಗಬೇಕಲ್ಲ, ಅದಕ್ಕೆ ಮೊಬೈಲ್ನಲ್ಲಿ ವಿಸ್ಮಯ ಕಳುಹಿಸಿದ ನಮ್ಮ ಮದುವೆ ಫೋಟೋ ಒಂದೊಂದಾಗಿ ನೋಡುತ್ತಿದ್ದೆ. ನಮ್ಮಿಬ್ಬರ ಫೋಟೋ ನೋಡಿದಾಗ ನಮ್ಮ ಜೋಡಿ ತುಂಬ ಚೆನ್ನಾಗಿದೆ ಎಂದು ನನಗನಿಸಿತು. ಅವರ ಫೋಟೋ ನೋಡಿ ನನ್ನ ಮನಸ್ಸು ಹೇಳಿತು, ನನ್ನ ಗಂಡ ಎಷ್ಟು ಚಂದ ಅಲ್ಲ. ಹಾಗೆ ಫೋಟೋ ನೋಡುತ್ತಾ ಹಿಂದಿನ ದಿನ ನಾನು ಒಬ್ಬರು ಆಂಟಿಯ ತೊಡೆಯ ಮೇಲೆ ಮಲಗಿದ್ದೆನಲ್ಲ, ಅವರ ಫೋಟೋ ಕಂಡಿತು. ಅವರನ್ನು ಆಂಟಿ ಎಂದು ಕರೆಯಲು ಯಾಕೋ ಮನಸ್ಸು ಒಪ್ಪುತ್ತಿಲ್ಲ. ಅವರ ಹೆಸರು ವಿದ್ಯಾ ಅಂತ ಅತ್ತೆ ಕರೆದದ್ದು ಕೇಳಿದ್ದೆ. ನಾನು ಅವರನ್ನು ವಿದ್ಯಮ್ಮ ಎಂದು ಕರೆಯುವ ಎಂದುಕೊಂಡೆ. ವಿದ್ಯಮ್ಮನನ್ನು ನಾನು ಮತ್ತೆ ನೋಡಲೇ ಇಲ್ಲ. ಅವರು ಅತ್ತೆಗೆ ತುಂಬ ಬೇಕಾದವರು ಎಂದು ಗೊತ್ತು, ಆದರೆ ಅವರ ಮನೆಯಲ್ಲಿ ಎಂದು ಗೊತ್ತಿಲ್ಲ. ಅವರನ್ನು ಮತ್ತೆ ನೋಡಬೇಕು ಎಂದು ಅನಿಸುತ್ತದೆ. ಅವರು ನಿನ್ನೆ ಎಷ್ಟು ಹೊತ್ತಿಗೆ ಹೋದರೋ ಏನೋ, ನನ್ನ ಹತ್ರ ಹೇಳಲೇ ಇಲ್ಲ. ನಾಳೆ ಅತ್ತೆಯ ಹತ್ರ ಅವರ ಬಗ್ಗೆ ಕೇಳಿ ತಿಳಿದುಕೊಳ್ಳಬೇಕು ಎಂದು ನಿರ್ಧರಿಸಿದೆ. ಮಧ್ಯರಾತ್ರಿ 1 ಗಂಟೆ ಅಷ್ಟರಲ್ಲಿ ಒಂದು ಜೀಪಿನ ಸದ್ದು ಕೇಳಿತು. ಅಯ್ಯೋ ದೇವ್ರೆ, ಎಷ್ಟೊತ್ತು ನಾನು ಒಬ್ಬಳೇ ಹೊರಗೆ ಕುಳಿತಿದ್ದೆ. ಸಾಮಾನ್ಯವಾಗಿ ನನಗೆ ರಾತ್ರಿ ಹೊರಗೆ ಹೋಗಲು ಹೆದರಿಕೆ. ದೆವ್ವಭೂತ ಇದೆ ಎಂದಲ್ಲ, ಆದರೂ ಏನೋ ಒಂದು ಹೆದರಿಕೆ. ಇಂದು ನಾನು ಅದರ ಪರಿವೇ ಇಲ್ಲದೆ ಒಬ್ಬಂಟಿಯಾಗಿ ಹೊರಗೆ ಕುಳಿತಿದ್ದೆ. ಈಗ ವೃಷಭ್ ಮತ್ತು ವೃಷಾಂಕ್ ಇದ್ದಿದ್ರೆ ನಾನು ಧೈರ್ಯವಂತೆ ಎಂದು ನನ್ನನ್ನು ಹೊಗಳ್ತಿದ್ರು. ಯಾಕೆಂದರೆ ಅವರಿಬ್ಬರಿಗೂ ನನಗಿಂತ ಭಯ ಜಾಸ್ತಿ.
ಅವರು ಬಂದ ಅರಿವಾಗಿ ನಾನು ಎದ್ದು ನಿಂತೆ. ನನ್ನನ್ನು ನೋಡಿ ಮುಗುಳ್ನಕ್ಕವರು, ಸಾರಿ, ನಾನಿವತ್ತು ಹೋಗಲೇಬೇಕಿತ್ತು ಎಂದರು. It's okay, ನಿಮ್ಮ ಕರ್ತವ್ಯದ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ಸೊ ನನಗೆ ಅದರ ಬಗ್ಗೆ ಬೇಜಾರಿಲ್ಲ ಎಂದೆ. ನೀವು ನನಗೋಸ್ಕರ ನಿದ್ದೆಗೆಟ್ಟು ಆರೋಗ್ಯ ಹಾಳು ಮಾಡ್ಕೋಬೇಡಿ ಎಂದರು. ನನಗೆ ನಿದ್ದೆ ಬರಲಿಲ್ಲ, ಅದಕ್ಕೆ ಇಲ್ಲಿ ಹೀಗೆ ಕೂತಿದ್ದೆ ಅಷ್ಟೆ. ಆಮೇಲೆ ನಾನು ನಿಮಗಿಂತ ಚಿಕ್ಕವಳು, ನನ್ನನ್ನು ನೀವು ಎಂತೆಲ್ಲ ಹೇಳಬೇಡಿ, ನನಗೆ ನಾನು ಅಜ್ಜಿ ಆದೆ ಅಂತ ಫೀಲ್ ಆಗ್ತದೆ ಎಂದೆ. ಅದಕ್ಕೆ ಅವರು ನಗುತ್ತಾ ಅಜ್ಜಿ ಎಂದರು. ಈಗಾಗಲೇ ತುಂಬ ಹೊತ್ತಾಗಿದೆ, ಮೊದಲು ನೀವು ಬೇಗ ಫ್ರೆಶ್ ಆಗಿ ಬನ್ನಿ, ನಾನು ನಿಮಗೆ ಊಟ ಬಡಿಸ್ತೇನೆ ಎಂದೆ. ಅವರು ಸರಿ ಎಂದು ಫ್ರೆಶ್ ಆಗಲು ಹೋದರು. ನಾನು ಬೇಗ ಅನ್ನ ಪದಾರ್ಥ ಎಲ್ಲ ಬಿಸಿ ಮಾಡಿ ಡೈನಿಂಗ್ ಟೇಬಲ್ನ ಮೇಲಿಟ್ಟೆ. ಸ್ವಲ್ಪ ಹೊತ್ತಿನಲ್ಲಿ ಅವರು ಬಂದರು. ನಾನು ಅವರಿಗೆ ಊಟ ಬಡಿಸಿದೆ. ಅವರು ಊಟ ಮಾಡಿದರು. ನಂತರ ನಾನು ನನ್ನ ಕೆಲಸದ ವಿಷಯವನ್ನು ಹೇಳಿದೆ. ನೀನು ಕೆಲಸಕ್ಕೆ ಹೋಗೋದ್ರಲ್ಲಿ ನನಗೇನು ಪ್ರಾಬ್ಲಮ್ ಇಲ್ಲ ಎಂದರು. ನನಗೆ ತುಂಬ ಖುಷಿಯಾಯಿತು. ಮತ್ತೆ ನಾನೇ, ಅದು ನಿಮಗೆ ನಾಳೆ ರಜೆ ಸಿಗುತ್ತಾ ಎಂದು ಕೇಳಿದೆ. ಅದಕ್ಕೆ ಅವರು ನಗುತ್ತಾ, ನಮಗೆ ಯಾವಾಗಲೂ ಡ್ಯೂಟಿ ಇದ್ದದ್ದೇ, ಅದರ ನಡುವೆ ನಾವೇ ಬಿಡುವು ಮಾಡಿಕೊಳ್ಬೇಕು. ಹೌದು, ನಾಳೆ ಎಲ್ಲಿಗಾದರೂ ಹೋಗೋದಿದೆಯಾ ಎಂದು ಕೇಳಿದರು. ಅದು ನಾಡಿನಿಂದ ಕೆಲಸಕ್ಕೆ ಹೋಗ್ತಿದ್ದೇನಲ್ಲ, ಮತ್ತೆ ಬ್ಯುಸಿ ಇರ್ತೇನೆ, ಅದಕ್ಕೆ ನಿಮಗೆ ರಜೆ ಇದ್ದರೆ ನಾಳೆ ಅಮ್ಮನ ಮನೆಗೆ ಹೋಗುವ ಅಂತ ಎಂದೆ. ಅಷ್ಟೇ ತಾನೇ, ಸರಿ ನಾಳೆನೇ ಹೋಗುವ, ಖುಷಿನಾ ಎಂದರು. ಅರೆ, ಇವರೆಷ್ಟು ಬೇಗ ಒಪ್ಪಿಗೆ ನೀಡುವರು ಎಂದು ನಾನು ಅಂದುಕೊಂಡಿರಲಿಲ್ಲ. ನನಗಂತೂ ತುಂಬ ಖುಷಿಯಾಯಿತು. ರೂಮಿಗೆ ಹೋದಾಗ ಅವರು ಸೋಫಾದಲ್ಲಿ ಮಲಗಿದ್ದರು. ನನಗೆ ಯಾಕೋ ಅವರ ಮನೆಯಲ್ಲಿ ಅವರೇ ಈ ರೀತಿ ಕಷ್ಟಪಡುವುದು ಸರಿ ಅನ್ನಿಸಲಿಲ್ಲ. ಅದಕ್ಕೆ ನಾನು ಅವರ ಬಳಿ, ನೋಡಿ ನೀವು ಮಂಚದ ಮೇಲೆ ಮಲಗಿ, ನಾನು ಇಲ್ಲಿ ಮಲಗ್ತೇನೆ ಎಂದೆ. ಪರವಾಗಿಲ್ಲ, ನಾನು ಇಲ್ಲೇ ಮಲಗ್ತೇನೆ. ಒಂದು ವೇಳೆ ನಿನಗೆ ನಿದ್ದೆಯಲ್ಲಿ ಹೊರಳಾಡುವ ಅಭ್ಯಾಸವಿದ್ದರೆ ಕೆಳಗೆ ಬೀಳ್ತೀಯ, ನೀನು ಆರಾಮಾಗಿ ಮಂಚದಲ್ಲೇ ಮಲಗು ಎಂದರು. ಆಗ ನಾನು, ನನಗೆ ನಿದ್ದೆಯಲ್ಲಿ ಹೊರಳಾಡುವ ಅಭ್ಯಾಸವಿಲ್ಲ, ರಾತ್ರಿ ಹೇಗೆ ಮಲಗಿರ್ತೇನೋ ಬೆಳಗ್ಗೆ ಏಳುವ ತನಕ ಅದೇ ಪೊಸಿಷನಲ್ಲಿರ್ತೇನೆ ಎಂದೆ. ನನ್ನ ಒತ್ತಾಯಕ್ಕೆ ಮಣಿದು ಅವರು ಮಂಚದಲ್ಲಿ ಮಲಗಿದರು. ನಾನು ಸೋಫಾದಲ್ಲಿ ಮಲಗಿದೆ. ಮುಂದುವರಿಯುವುದು.